ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ನವರಾತ್ರಿಯ ನವದುರ್ಗೆಯರ ಪೂಜೆಯಲ್ಲಿ ಎರಡನೇ ದಿವಸ ನಾವು ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆಯನ್ನು ಮಾಡ್ತೀವಿ. ಹಾಗಾಗಿ ಬ್ರಹ್ಮಚಾರಿಣಿ ಅಂದರೆ ಯಾರು, ಇದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಹಾಗೆಯೇ ಬ್ರಹ್ಮಚಾರಿಣಿ ಮಂತ್ರವನ್ನು ಸಹ ನಿಮಗೆ ಹೇಳ್ಕೊಡ್ತೀನಿ. ಈಗ ಎರಡನೇ ದಿನ ನಾವು ಬ್ರಹ್ಮಚಾರಿಣಿ ಪೂಜೆಯನ್ನು ಮಾಡ್ತೀವಿ. ಈಕೆ ಸತೀದೇವಿ ಹಿಂದೆ ನಿಮಗೆ ತಿಳಿಸಿದ ಹಾಗೆ ಸತೀದೇವಿ ತನ್ನ ತಂದೆಯ ಯಜ್ಞದಲ್ಲಿ ತನ್ನನ್ನೇ ಅರ್ಪಣೆಯನ್ನು ಮಾಡ್ಕೊಂಡು ಬಿಡ್ತಾಳೆ. ಅದಾದಮೇಲೆ ಪಾರ್ವತಿ ದೇವಿಯಾಗಿ ಅವತಾರವನ್ನು ಮಾಡ್ತಾಳೆ, ಪರ್ವತರಾಜನ ಮಗಳಾಗಿ. ಆಗ ಶಿವನನ್ನು ಒಲಿಸಿಕೊಳ್ಳಲಿಕ್ಕಾಗಿ ಘೋರವಾದಂಥ ಕಠಿಣವಾದಂಥ ತಪಸ್ಸನ್ನು ಆಚರಣೆಯನ್ನು ಮಾಡ್ತಾಳೆ ಅಂತ ಹಿಂದೆ ಹೇಳಿದ್ದೆ. ಆ ರೀತಿ ತಪಸ್ಸನ್ನು ಮಾಡುವಾಗ ಕೇವಲ ಹಣ್ಣು, ಹೂವು, ಆಮೇಲೆ ಎಲೆಗಳು ಬರೀ ಇಂಥದ್ರನ್ನೇ ಸೇವಿಸಿ ತಪಸ್ಸನ್ನು ಮಾಡ್ತಾಳೆ. ಯಾವುದೇ ರೀತಿಯ ಆಹಾರ, ನೀರು ಯಾವುದನ್ನು ತಗೊಳ್ದೇನೆ ಬ್ರಹ್ಮಚಾರಿಣಿ ದೇವಿ ಕಠೋರವಾದಂತಹ ತ ಕಠಿಣವಾದಂತಹ ತಪಸ್ಸನ್ನು ಮಾಡಿಬಿಟ್ಟು ಶಿವನನ್ನು ಒಲಿಸ್ಕೊಳ್ತಾಳೆ. ಅಂತಹ ತಪಸ್ಸನ್ನು ಮಾಡುವಂತಹ ಸಮಯದಲ್ಲಿ ಋಷಿಗಳು ಅವಳ ತಪಸ್ಸನ್ನು ಕಂಡು ತುಂಬ ಮೆಚ್ಕೊಳ್ತಾರೆ. ಆಮೇಲೆ ಅವಳಿಗೆ ಒಂದು ವರವನ್ನು ಕೊಡ್ತಾರೆ. ಏನು ಅಂತಂದರೆ, ಈ ತಪಸ್ಸಿನ ಕಾರಣದಿಂದ ಆಕೆಗೆ ಅಪರ್ಣ ಹಾಗೂ ಬ್ರಹ್ಮಚಾರಿಣಿ ಅಂತ ಕರೀತಾರೆ. ಹಾಗಾಗಿ ಆಕೆಗೆ ಬ್ರಹ್ಮಚಾರಿಣಿ ಅಂತ ಹೆಸರು ಬರುತ್ತೆ. ತುಂಬ ಸೌಮ್ಯ ಸ್ವರೂಪಳಾಗಿರ್ತಾಳೆ ಬ್ರಹ್ಮಚಾರಿಣಿ. ಬಿಳಿ ವಸ್ತ್ರವನ್ನು ಧರಿಸಿರ್ತಾಳೆ, ಕೈಯಲ್ಲಿ ಜಪಮಾಲೆಯನ್ನು ಹಿಡ್ಕೊಂಡಿರ್ತಾಳೆ, ಒಂದು ಕೈಯಲ್ಲಿ ಕಮಂಡಲವನ್ನು ಹಿಡ್ಕೊಂಡಿರ್ತಾಳೆ. ಈ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಭಕ್ತರ ಮನಸ್ಸಿಗೆ ನೆಮ್ಮದಿ, ಶಾಂತಿಯನ್ನು ಕೊಡ್ತಾಳೆ ಮತ್ತು ಸಂತೋಷವನ್ನು ಕೊಡ್ತಾಳೆ, ಹಾಗೆ ಬುದ್ಧಿವಂತಿಕೆಯನ್ನು ಸಹ ಕೊಡ್ತಾಳೆ ಅಂತ ಹೇಳ್ಬೋದು. ಅಕ್ಷಯಮಾಲಾ ಕಮಂಡಲಧಾರಿಣಿ ಬ್ರಹ್ಮಚಾರಿಣಿ ಅಂತ ಕರೀತಾರೆ ಈಕಿನ. ಜ್ಞಾನವನ್ನು ಕೊಡ್ತಾಳೆ, ಆಮೇಲೆ ತನ್ನ ಭಕ್ತರಿಗೆ ವಿಜಯಶಾಲಿಯಾಗಂತಹ ಶಕ್ತಿಯನ್ನು ಕೊಡ್ತಾಳೆ. ಹೀಗೆ ಸೌಮ್ಯ ರೂಪಳಾಗಿ ಹಾಗೂ ಕೋಪಮುಕ್ತಳಾಗಿ ಈಕೆ ಶೀಘ್ರವಾಗಿ ವರವನ್ನು ಕೊಡ್ತಕ್ಕಂಥ ಬ್ರಹ್ಮಚಾರಿಣಿ ದೇವಿ ಅಂತ ಹೇಳ್ಬೋದು. ನಾಳೆ ದಿವಸ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧನೆಯನ್ನು ಮಾಡ್ಕೊಳ್ರಿ. ಪಾರ್ವತಿ ದೇವಿ ಫೋಟೋಕ್ಕೇ ಪೂಜೆ ಮಾಡ್ಕೋಬೇಕು. ಎಲ್ಲ ಪಾರ್ವತಿ ದೇವಿ ಅವತಾರನೇ ದುರ್ಗಾದೇವಿ. ಹಾಗಾಗಿ ದುರ್ಗಾದೇವಿಯ ಸ್ತೋತ್ರಗಳನ್ನು ತಪ್ಪದೇ ಹೇಳ್ಕೊಳ್ರಿ, ದುರ್ಗಾ ಸುಳಾದಿಗಳನ್ನು ಹೇಳ್ಕೊಳ್ರಿ. ಬೆಳಗ್ಗೆ ಆಗದೇ ಇದ್ದರೆ ಸಂಜೆನಾದರೂ ಹೇಳ್ಕೊಳ್ರಿ. ಇನ್ನು ಬ್ರಹ್ಮಚಾರಿಣಿ ದೇವಿಯ ಮಂತ್ರ ಒಂದಿದೆ, ಅದನ್ನು ಸಹ ನಾಳೆ ಹೇಳ್ಕೊಬೋದು. ಇನ್ನು ಬ್ರಹ್ಮಚಾರಿಣಿ ದೇವಿಗೆ ಏನು ನೈವೇದ್ಯವನ್ನು ಮಾಡಬೇಕು ಅಂದರೆ ಬಾಳೆಹಣ್ಣು ನೈವೇದ್ಯ ಮಾಡ್ಬೋದು, ಅಥವಾ ಸಕ್ಕರೆಯಿಂದ ಮಾಡ್ತಕ್ಕಂತಹ ಸಿಹಿ ಪದಾರ್ಥವನ್ನು ನೈವೇದ್ಯ ಮಾಡ್ಬೋದು, ಅಥವಾ ಸಕ್ಕರೆಯನ್ನಾದರೂ ಇಡ್ಬೋದು. ಹಣ್ಣು ಕಾಯಿ ನೈವೇದ್ಯ ಸಹ ಮಾಡ್ಕೋಬೋದು. ಒಂದು ಮಂತ್ರ ಇದೆ, ಆ ಮಂತ್ರವನ್ನು ಹೇಳ್ತೀನಂತೆ.
ದಧಾನಕರ ಪದ್ಮಾಭ್ಯಾಂ ಅಕ್ಷಮಾಲಾಕಮಂಡಲಂ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯಾನುತ್ತಮ ಅಂತ ಈ ಒಂದು ಮಂತ್ರವನ್ನು ನಾನು ಬರೆದು ಹಾಕ್ತೀನಂತೆ, ಎಲ್ಲರೂ ಹೇಳ್ಕೊಳ್ರಿ. ಆಮೇಲೆ ಯಾ ದೇವಿ ಸರ್ವಭೂತೇಷು ಮಾಂ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಸಹ ಹೇಳ್ಕೊಬೋದು. ಈ ಮಂತ್ರವನ್ನು ಹೇಳ್ಕೊಂಡು ಬ್ರಹ್ಮಚಾರಿಣಿ ದೇವಿಯ ಆರಾಧನೆಯನ್ನು ನಾಳೆಯ ದಿವಸ ಮಾಡ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.